ಇನ್ನು ವಿಧಾನಸೌಧದಲ್ಲಿ ರಾಜ್ಯಸಭೆ ಚುನಾವಣೆ ಬಳಿಕ ನಾಸಿರ್ ಹುಸೇನ್ ಬೆಂಬಲಿಗರ ಸಂಭ್ರಮಾಚರಣೆ ವೇಳೆ Pakistan Zindabad ಅಂತ ಘೋಷಣೆ ಕೂಗಿದ್ದಾರೆ ಅನ್ನೋ ಆರೋಪವೊಂದು ಕೇಳಿಬಂದಿತ್ತು. ಇದೇ ವಿಚಾರವಾಗಿ ನಿನ್ನೆ ಸದನದಲ್ಲಿ ಗದ್ದಲ ಕೂಡ ಬಹಳ ಜೋರಾಗಿ ನಡೆದಿತ್ತು. ಇವತ್ತು ಕೂಡ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ಮುಂದುವರಿಸಿದ್ದು ರಾಜ್ಯಪಾಲರಿಗೆ ದೂರನ್ನ ನೀಡೋದಕ್ಕೆ ಮುಂದಾಗಿದ್ರು.
ನಮ್ ಸರ್ಕಾರ ಇದ್ದಿದ್ರೆ ಅಲ್ಲೇ ಅವ್ರ ಮೇಲೆ ಗುಂಡಾಕ್ಸ್ಬಿಡ್ತಾ ಇದ್ರು.
ಜೆಡಿಎಸ್
ಕೆಲಸ ಆಗ್ಬಾರ್ದಾ?
ಕರೆದು ಸನ್ಮಾನ ಮಾಡ್ತೀರಾ ಅಂತಂದ್ರೆ ಯಾರನ್ನ ಬಂಧಿಸಿದ್ದಾರೆ?
ಹಸಿದ ಹೊಟ್ಟೆಯಲ್ಲಿ ಇದ್ದವನಲ್ಲಿ ಹಾಗೆ ಇರ್ಬೇಕು. ಆದ ಕಾರಣ
ಕಿಚ್ಚು ಪಾಕ್ ಪರ ಘೋಷಣೆ ಆರೋಪದ ಕಿಚ್ಚು ಇವತ್ತು ಕಮ್ಮಿಯಾಗಿಲ್ಲ. ನಿನ್ನೆ ಸದನದಲ್ಲಿ ಬಿಜೆಪಿ ನಾಯಕರಿಗೆ ಅಸ್ತ್ರವಾಗಿದ್ದ ಇದೇ ವಿಚಾರ ಇಂದು ಕೂಡ ಮುಂದುವರಿಯಿತು.
ದೇಶದ್ರೋಹಿಗಳನ್ನ ಒಬ್ಬರು ಬಂಧಿಸಕ್ಕೆ ಶಕ್ತಿ ಇಲ್ಲ ಸರ್ಕಾರಕ್ಕೆ ಅಂದ್ರೆ ಏನ್ ನೈತಿಕತೆ ಇದೆ ಸರ್ಕಾರಕ್ಕೆ ಇಲ್ಲಿ ಕೂತ್ಕೊಳ್ಳೋಕೆ?
ನಾವು ನೈಜತೆ ಅರ್ಥ ಮಾಡಿ ನಮ್ಮ ಕಮ್ಯುನಿಟಿ ತೆಕ್ಕೊಳ್ತೇವೆ ಅಂತೇಳಿ. ನಾನು ನಿಮ್ಮ ಹತ್ರ ಕೇಳುವಂಥದ್ದು ಏನಂತ ಹೇಳಿದ್ರೆ, ಆ ವಿಚಾರ ಇಟ್ಕೊಂಡು ಹಾಗಾದ್ರೆ ಸರ್ಕಾರ ಬೇರೆ ಕೆಲಸ ಮಾಡ್ಲಿಕ್ಕೆ ಇಲ್ವಾ?
ಏನ್ ನೈತಿಕತೆ ಇದೆ? ಒಬ್ಬರನ್ನು ಬಂಧಿಸಿಲ್ಲ ಅಂತ ಹೇಳಿದ್ರೆ
ಬಿಜೆಪಿ ಶಾಸಕರು ಇಂದು ಪಾದಯಾತ್ರೆ ನಡೆಸಿದ್ರು. ವಿಧಾನಸೌಧದಿಂದ ರಾಜಭವನದವರೆಗೆ ಪಾದಯಾತ್ರೆ ಮಾಡಿದ್ರು. ಕಾಂಗ್ರೆಸ್ನ ಪಾಕ್ ಪ್ರೇಮ ತಿಳಿಯಲು ಸ್ಕ್ಯಾನ್ ಮಾಡಿ ಎಂಬ ಪೋಸ್ಟರ್ ಹಿಡಿದು ಪ್ರತಿಭಟನೆ ನಡೆಸಿದ್ರು. ದಾರಿಯುದ್ದಕ್ಕೂ ಕಾಂಗ್ರೆಸ್ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಬಿಜೆಪಿ ನಾಯಕರು ರಾಜ್ಯಪಾಲರಿಗೆ ದೂರು ಸಲ್ಲಿಸಿದ್ರು. ಪಾಕ್ ಪರ ಘೋಷಣೆ ಕೂಗಿದವರನ್ನ ಬಂಧಿಸುವಂತೆ ಒತ್ತಾಯಿಸಿದ್ರು. ಇದರ ಜೊತೆಗೆ ರಾಜ್ಯ ಸರ್ಕಾರವನ್ನ ವಜಾಗೊಳಿಸುವಂತೆ ಆಗ್ರಹಿಸಿದ್ರು. ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದ ಬಿಜೆಪಿ ನಿಯೋಗ ರಾಜ್ಯಪಾಲರಿಗೆ ದೂರು ಸಲ್ಲಿಕೆ ಮಾಡಿದ್ರು. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬಾಂಬ್ ಇಟ್ಟವರ ಜೊತೆಗಿದ್ದವರಿಂದ ಘೋಷಣೆ ಕೂಗಲಾಗಿದೆ ಅಂತ ಟಿವಿ ನೈನ್ಗೆ ಬಿಜೆಪಿ ಶಾಸಕ ಮುನಿರತ್ನ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ.
ವಿಧಾನಸೌಧದ ಹತ್ರ Pakistan Zindabad ಅಂತ ಅಂದವರು ಇವ್ರು ಯಾರು ಬೇರೆ ಯಾರು ಅಲ್ಲ. ಎರಡ್ ಸಾವಿರದ ಎಂಟರಲ್ಲಿ ಸ್ಟೇಡಿಯಂ ಹತ್ರ ಬಾಂಬ್ ಇಟ್ರಲ್ಲ ನಾಜೀರ್, ಆ ನಾಜೀರ್ ಜೊತೆ ಇದ್ದಂತ ಭಯೋತ್ಪಾದಕರೇ ಇವತ್ತು ಇಲ್ಲಿ ಬಂದು ಜಿಂದಾಬಾದ್ ಕೂಗಿರೋದು ಪಾಕಿಸ್ತಾನಕ್ಕೆ.
ಎರಡ್ ಸಾವಿರದ ಎಂಟರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಬಾಂಬ್ ಬ್ಲಾಸ್ಟ್ ಪ್ರಕರಣ ಆಯ್ತಲ್ಲ, ಆ ಸಂದರ್ಭದಲ್ಲಿ ಇದ್ದವರು ಅಂತೀರ ಹಾಗಾದ್ರೆ?
ಆ ನಾಜೀರ್ ಜೊತೆ ಇದ್ದವರೇ ಇವತ್ತು ಈ ನಾಜೀರ್ ಜೊತೆ ಇದ್ದಾರೆ.
ನಿಮ್ಮ ಬಳಿ.
ದೇವಸ್ಥಾನದ ಹುಂಡಿ ವಿಚಾರವೂ ಪ್ರಸ್ತಾಪವಾಯಿತು. ಹಿಂದೂಗಳನ್ನ ದಮನ ಮಾಡೋ ಸರ್ಕಾರ ಎಂದು ಬಿಜೆಪಿ ಕಿಡಿಕಾರಿತು. ಸರ್ಕಾರದ ವಿರುದ್ಧ ಮುಗಿಬಿದ್ದ ವಿಪಕ್ಷ ನಾಯಕ ಅಶೋಕ್ ಸಿಎಂ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಆಗ್ರಹಿಸಿದ್ರು.
ಹಿಂದೂಗಳಿಗೆ ಅನ್ಯಾಯ, ದೇವಸ್ಥಾನದ ಉಂಡಿಯನ್ನ ತಿನ್ನೋದು, ಕುವೆಂಪು ಅವರ ಕವನಗಳನ್ನ ತೆಗೆದಾಕೋದು, ಇವೆಲ್ಲವನ್ನ ಮಾಡಿರುವಂತ ಈ ದುಷ್ಟ ಸರ್ಕಾರ ಇವತ್ತು ಒಂದೇ ಒಂದ್ ನಿಮಿಷನೂ ಕೂಡ ಇಲ್ಲಿ ಅಧಿಕಾರ ಇರೋಕೆ ಯೋಗ್ಯತೆಯನ್ನ ಕಳ್ಕೊಂಡಿದ್ದಾರೆ.
ತಮಿಳುನಾಡು ಎಪ್ಪತ್ನಾಲ್ಕು, ಆಂಧ್ರ ಪ್ರದೇಶ ಐವತ್ತೇಳು, ಕೇರಳ ಎಪ್ಪತ್ಮೂರು, ತೆಲಂಗಾಣ ಎಪ್ಪತ್ಮೂರು, ರಾಜಸ್ಥಾನ ಐವತ್ತೊಂಬತ್ತು. ಇಡೀ ದೇಶದಲ್ಲಿ ಸ್ವಂತ ತೆರಿಗೆಯನ್ನ ಖರ್ಚು ಮಾಡ್ತಕ್ಕಂಥವ್ರು Karnataka stands number one.
ಈ ಯೋಗ್ಯತೆ ಇಲ್ಲ ಅಂತ ಸರ್ಕಾರ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು.
Karnataka stands number one. ಸ್ವಂತ ತೆರಿಗೆ ಖರ್ಚು ಮಾಡ್ತಕ್ಕಂಥವ್ರು. ಜಿ ಎಸ್ ಟಿ ತೆರಿಗೆ ಈ ವರ್ಷ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ
ಗವರ್ನರ್ನ ಭೇಟಿ ಮಾಡಿ ಈ ಸರ್ಕಾರವನ್ನ ವಜಾ ಮಾಡುವಂತದ್ಕೆ. ಈ ಸರ್ಕಾರ ನಾಲಾಯಕ್ ಸರ್ಕಾರ. ಒಬ್ಬರನ್ನು ನಲವತ್ತೆಂಟು ಗಂಟೆ ಆಗಿ ಒಬ್ಬರನ್ನು ಬಂಧಿಸಿಲ್ಲ.
ಇಂಡಿ ಇಡೀ ದೇಶದಲ್ಲಿ ನಾವು ಹೆಚ್ಚು ಜಿ ಎಸ್ ಟಿ ಕಲೆಕ್ಟ್ ಮಾಡಿರ್ತಕ್ಕಂಥ ಯಾವ್ದಾದ್ರು ರಾಜ್ಯ ಇದ್ರೆ ಅದು Karnataka.
ಈ ಸರ್ಕಾರ ಯಾರ ಪರವಾಗಿದೆ? ದೇಶದ್ರೋಹಿಗಳ ಪರವಾಗಿದೆ.
Eighteen percent eighteen percent eighteen percent
Vidhana Soudha ಟೆರರಿಸ್ಟ್ಗಳ ತಾಣ, ಸ್ಲೀಪರ್ಸ್ಗಳ ತಾಣ.
ಕಲಾಪದಲ್ಲಿ ಜೈ ಶ್ರೀರಾಮ್, ಜೈ ಸೀತಾರಾಮ್ ಕದನ ನಡೆಯಿತು.
ಐವತ್ತೆರಡು ಪರ್ಸೆಂಟ್ ಕೇಂದ್ರ ಬಂದಿದೆ ಬರ್ತದೆ. ಬಿಹಾರಕ್ಕೆ ಬಿಹಾರಕ್ಕೆ ಇಪ್ಪತ್ತಾರು ಪರ್ಸೆಂಟ್ ನಮ್ಮ
ಬಿಜೆಪಿ ಶಾಸಕರು ಜೈ ಶ್ರೀರಾಮ್ ಎಂದು ಘೋಷಣೆ ಕೂಗಿದ್ರು. ಈ ವೇಳೆ ಜೈ ಜೈ ಸೀತಾರಾಮ್ ಎಂದು ಸಿಎಂ ಘೋಷಣೆ ಕೂಗಿದ್ರು. ತಲೆಯಲ್ಲಿ ಮೆದುಳಿಲ್ಲ, ತಲೆ ಖಾಲಿಯಾಗಿದೆ ಅಂತ ಸಿಎಂ ಸಿದ್ದರಾಮಯ್ಯ ಕಿಡಿಕಾರಿದ್ರು.
ಬುದ್ಧಿನೂ ಇಲ್ಲ, ತಲೆಯಲ್ಲಿ ಮಿದುಳಿಲ್ಲ ಇವ್ರಿಗೆ. ಖಾಲಿ ಆಗಿರೋದು ಏನಪ್ಪಾ ಅಂದ್ರೆ ಮಿದುಳೇ ಇಲ್ಲ ಇವ್ರಿಗೆ, ತಲೆನೇ ಖಾಲಿ ಇವ್ರಿಗೆ, ತಲೆ ಖಾಲಿ ಇವ್ರಿಗೆ. ಯಾರು ರಾಮಾಯಣನೂ ಓದ್ಕೊಂಡಿಲ್ಲ, ಮಹಾಭಾರತನೂ ಓದ್ಕೊಂಡಿಲ್ಲ, ರಾಮಾಯಣನೂ ಓದ್ಕೊಂಡಿಲ್ಲ, ಮಹಾಭಾರತನೂ ಓದ್ಕೊಂಡಿಲ್ಲ. ಸುಮ್ನೆ ಯಾರೋ ಹೇಳ್ತಾರೆ, ಅಲ್ಲಿ ಅಯೋಧ್ಯೆಯಲ್ಲಿ ಯಾರೋ ಕಟ್ಸಿದ್ರು ದೇವಸ್ಥಾನ, ಅಲ್ಲೋ ಪೂಜೆ ಮಾಡ್ಬಿಟ್ಟು ಜೈ ಜೈ.
ಅಷ್ಟೇ ಅಲ್ಲ, ನಮ್ಮ ಊರಿನಲ್ಲಿ ಎರಡು ರಾಮ ಮಂದಿರವನ್ನ ಕಟ್ಟಿಸಿದ್ದೇನೆ, ನನ್ನ ಹೆಸರಲ್ಲೇ ರಾಮ ಇದ್ದಾನೆ ಅಂತ ಹೇಳಿದ್ರು. ನಾವು ಗಾಂಧೀಜಿ ಹೇಳಿರೋ ಸೀತಾರಾಮನ ನಂಬ್ತೀವಿ, ಅವರದ್ದು ಬಿಜೆಪಿಯ ರಾಮ ಎಂದು ಸಿಎಂ ಲೇವಡಿ ಮಾಡಿದ್ರು.
ಇವರು ಬರೀ ಸೀತಾರಾಮ್ ಸೀತಾರಾಮ್ ಇಟ್ಕೊಂಡ್ಬಿಟ್ಟವ್ರು. ಶ್ರೀರಾಮ್ ಶ್ರೀರಾಮ್, ನಾವು ಶ್ರೀರಾಮ್. ನಮ್ಮ ಊರಿನಲ್ಲಿ ಎರಡು ರಾಮಂದ್ರ ಕಟ್ಟಿಸಿದ್ದೀನಿ ನಾನು, ಎರಡು ರಾಮಂದ್ರ. ನಾನು ಶ್ರೀರಾಮನ ಭಕ್ತ ಅಲ್ವಾ, ನನ್ನ ಹೆಸರಿನಲ್ಲೇ ರಾಮ ಇದ್ದಾನೆ. ಗಂಡ ಹೆಂಡ್ತಿರ್ನೇ ಬೇರೆ ಮಾಡ್ಬಿಡೋದು ಇವರು, ಅಣ್ಣ ತಮ್ಮದಿರನೇ ಬೇರೆ ಮಾಡ್ಬಿಡೋದು. ರಾಮನು ಸೀತೆನ ಬೇರೆ ಮಾಡ್ಬಿಟ್ಟವ್ರೆ. ಅದೇ ಈಗ ಶ್ರೀರಾಮ್ ಶ್ರೀರಾಮ್, ನಾವು ಶ್ರೀರಾಮ್, ನಾವು ಜೈ ಸೀತಾರಾಮ್. ನಾವು ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ಮಹಾತ್ಮ ಗಾಂಧೀಜಿ ಹೇಳಿದ್ರಂತ ಹೇಳಿದ್ರಲ್ಲ ಆ ಸೀತಾರಾಮ್. ಇವರು ಬಿಜೆಪಿ ರಾಮ, ಗೋಡ್ಸೆ ಗೋಡ್ಸೆ ರಾಮ.
ಲೋಕಸಭಾ ಚುನಾವಣೆ ಹತ್ತಿರ ಬರ್ತಿದ್ದಂತೆ ಒಂದೊಂದು ಟ್ವಿಸ್ಟ್ ಪಡೆದುಕೊಳ್ಳುತ್ತೆ. ಸದ್ಯ ಪಾಕ್ ಪರ ಘೋಷಣೆ ವಿಚಾರ ಸದ್ಯಕ್ಕೆ ನಿಲ್ಲುವ ಲಕ್ಷಣ ಕಾಣಿಸ್ತಿಲ್ಲ. Bureau report, T V nine.
ವಿಧಾನ ಪರಿಷತ್ನಲ್ಲೂ ಕೂಡ ಇವತ್ತು ಈ ಪಾಕ್ ಜಿಂದಾಬಾದ್ ವಿಚಾರವಾಗಿ ಬಹಳ ಚರ್ಚೆ ಆಯಿತು. ಬನ್ನಿ ನೋಡೋಣ.
ಇದಕ್ಕೆ ಹೊಟ್ಟೆ ಉರಿ ಇವರಿಗೆ, ಇದಕ್ಕೆ ಹೊಟ್ಟೆ ಉರಿ ಇವರಿಗೆ. ಮಾನ್ಯ ಅಧ್ಯಕ್ಷರೇ, ಇವರು ಬಡವ್ರ ಪರವಾಗಿರೋರ, ಇವರು ಬಡವ್ರ ಪರವಾಗಿರೋರ ಏನ್ ಬಹಳ ದೇಶಭಕ್ತ.
ನಲವತ್ತೆಂಟು ಗಂಟೆ ಆಯ್ತು, ಯಾರು ಬಂಧನ ಮಾಡಿದ್ರ? ಇವತ್ತು ಅವ್ರ ಜೊತೆಯಲ್ಲಿ ಯಾರು ಇದ್ದಾರೆ ಹೇಳಿ ಪ್ರಕಟ ಆಗಿದೆ. ಪಾಕಿಸ್ತಾನಕ್ಕೆ ಜಯ ಆಗ್ಲಿ ಅಂತ ಹೇಳುವಾಗ ಆ ಹೇಳಿದವನ ಬಾಯಿ ಮುಚ್ಚುವಂತ ದೃಶ್ಯ ಇವತ್ತು ಪತ್ರಿಕೆಯಲ್ಲಿ ಬರ್ತಾ ಇದೆ. ಪಾಕಿಸ್ತಾನಕ್ಕೆ ಜಯವಾಗಲಿ ಅಂತ ಹೇಳುವಂತದ್ದು ಬರ್ತಾ ಇದೆ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಭಾಪತಿಯವರೇ, ಅವ್ರಿಗೆ ಅವಕಾಶ ಕೊಡಬೇಡಿ ಹಂಗೆಲ್ಲ.
ಅವರ ರಾಜ್ಯಸಭೆಯಲ್ಲಿ ಇದೆ. ಸಭಾಪತಿಯವರ ಕೇಳಿ.